ನಸೀಬ್ ಎಷ್ಟು ಖರಾಬ್ ಇರುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್. 2-3 ವಿಡಿಯೋ ಆತು ಫುಲ್ ರೊಚ್ಚಿಗೆ ಎದ್ದು ವ್ಲಾಗ್ ಮಾಡಕತ್ತೀನಿ ಅಂತಂದ್ರೆ ವೀಡಿಯೋಸ್ ಎಲ್ಲ ಮ್ಯೂಟ್ ಆಗಿಬಿಟ್ಟವ. ಸೊ ನಾವು ಹೊಂಟೇವಿ ಇವತ್ತು ಹುಲಿಗೆಮ್ಮ ದೇವಿಗೆ, ಫ್ಯಾಮ್ಲಿ ಟ್ರಿಪ್ ಇದು. ಒನ್ ಮ್ಯಾನ್ ಅರ್ಬಿ ನಮ್ಮವ್ವ. ನಾನು ಈ ಥರ ಮಾಡ್ಬೇಕು ಅನಿಸ್ತೈತಿಲ್ಲ ನಿಂಗೆ, ಕರೆ ಹೇಳ.
ಎಲ್ಲ ಮಾಡೋರು ಇದ್ರೆ ಬೇಸಿ.
ಇಷ್ಟು 5 ಜನದಾಗ ನಿಜ ಹೇಳಿ, ಯಾರಿದ್ರು ಮಾಡ್ಬೇಕು ಅನಿಸ್ತೈತಿ?
ಏನು?
ನಾ ಕೇಳಾಕತ್ತೀನಿ ಅಂತ ನನ್ನ ಹೆಸರು ಹೇಳೋದು.
ಏನು?
ಈ ತುಳಿ ಮಾಡೋದೊಂದು ಮಾಡ್ಬೇಕಿತ್ತು ನಾನು. ನಮ್ಮ ಅಕ್ಕರೆಲ್ಲರೂ ಇನ್ನೂ ಬಂದಿರಲಿಲ್ಲ ಊರಿಂದ, ಹಾಗಾಗಿ ನಾನು ನಮ್ಮ ಮಮ್ಮಿ ಸೇರಿ ಮೊದಲ ತಯಾರಿ ಮಾಡಾಕತ್ತೀವಿ. 2 ದಿನ ಮೊದಲು ಕರ್ಚಿಕಾಯಿ, ಚುಮ್ಮರಿ, ಅವಲಕ್ಕಿ ಇವೆಲ್ಲ ಹಚ್ಚೋದಿತ್ತು. ನಮ್ಮವ್ರಿಗೆ ಯಾರು ಹೆಲ್ಪು ಬೇಡ, ನಮ್ಗೆ ಅವ್ರ ಹೆಲ್ಪ್ ಬೇಕು ನಿಜ ಹೇಳ್ಬೇಕಂದ್ರೆ. ನಾಷ್ಟ ಗೀಷ್ಟ ಮಾಡಿಕೊಂಡು ಮಕ್ಕಳನ್ನೆಲ್ಲ ತಯಾರು ಮಾಡ್ಕೊಂಡು ಬರುತ್ತಲ್ಲ ಅಂದ್ರೆ 10ಕ್ಕೆ ಬಿಟ್ಟಿದ್ವಿ, ಮಧ್ಯಾಹ್ನ 1 ಗಂಟೆಗೆ ಬಂದು ರೀಚ್ ಆದ್ವಿ. ಇವಾಗ ಎಲ್ಲರೂ ಬ್ಯಾಗ್ ಇಳ್ಸಕತ್ವಿ. ಮಸ್ತ್ ಮಸ್ತ್ ಮಾತಾಡಿದ್ವು ನಮ್ಮ ಹುಡುಗರು. ಏನು ಕೇಳ್ತೀರಿ, ಎಲ್ಲ ಮ್ಯೂಟಾಗಿ ಕೆಟ್ಟ ಖರಾಬ್ ನಸೀಬ್ ನಂದು. ಕಾರ್ ಒಂಚೂರು ಗಿಡ ಇದ್ದಲ್ಲಿ ನಿಲ್ಸುನಂತಂದ್ರೆ ಅಷ್ಟು ದೂರ ಕಣ್ಣು ಹಾಸಿದ್ರು ಚಂದನ ಗಿಡ ಸಿಗಲಿಲ್ಲ ನಿಂದ್ರಸಕ. ಮನ್ಯಾಗ ಎಲ್ಲರೂ ಜಳಕ ಮಾಡೇ ಬಂದಾರ, ಆದರೂ ಮಸ್ತ್ ರೆಡಿಯಾಗಿ ಬಂದಾರ ಅವ್ರು. ನದಿ ಒಳಗೆ ಜಳಕ ಮಾಡ್ಬೇಕು ನಾವು ಈ ಸಲ, ಸ್ವಿಮ್ ಮಾಡ್ಬೇಕಂಥೇಳಿ. ಮಂದಿ ಮನ್ಯಾನ ಹುಡುಗರು ಹೆಂಗೋ ನಮ್ಮ ಮನ್ಯಾನ ಹುಡುಗರು ಹಿಂಗೆ, ದೀದಿ ಬಾ ಒಂದಿನಾರ ವಿಡಿಯೋ ಮಾಡೋಣ ಅಂತ ಕರೆಯಂಗಿಲ್ಲ. ನಾ ಮಾಡೋ ವಿಡಿಯೋಕ್ಕೆಲ್ಲ ಹೆಸರು ಇಡ್ತಾರೆ, ರೊಕ್ಕ ಖರ್ಚು ಮಾಡಿ ನೀನು ಚಲೋ ಫೋನ್ ತಗೋ, ನೀನು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಾ ಹೊರತಾಗಿ ಒಂದಿನಾನು ಮಾಡಿಕೊಡಲ್ಲ ಏನು. ಯಾರ ಮನೆ ದೇವರು ಹುಲಿಗೆಮ್ಮ ಐತಿ ಅವರು ಸವದತ್ತಿ ಯಲ್ಲಮ್ಮಗೆ ಹೋಗಬಾರ್ದು ಅನ್ನುವಂಥ ಒಂದು ಪ್ರತೀತಿ ಐತಿ. ಆದ್ರೆ ನಂದು ಈ ವರ್ಷ ಅಂದ್ರೆ 2025 ಶುರು ಆಗಿದ್ದು ಸವದತ್ತಿ ಯಲ್ಲಮ್ಮನ ದೇವಸ್ಥಾನದಿಂದ. ಮೂರು ಜನ ಏನು ಜೋಶಿಂದ ಅರ್ಬಿ ತುಂಬ್ಕೊಂಡು ಬ್ಯಾಗ್ಗಳ್ನ ಹಾಕ್ಕೊಂಡು ಹೊಂಟಾರಂದ್ರೆ ಇವ್ರೆ ನದಿಯೊಳಗೆ ಜಳಕ ಮಾಡಬೇಕು ಮಸ್ತಾಗ ಅಂತ ಬಂದಾರ. ಯಾಕಂದ್ರೆ ಸಮುದ್ರದೊಳಗೆ ಜಳಕ ಮಾಡಿ ರೂಢ ಅವ್ರಿಗೆ. ನಂಗೆ ವಿಡಿಯೋ ಮಾಡಕ್ಕೆ ಬರಲ್ಲ, ಎಡಿಟ್ ಮಾಡಕ್ಕೆ ಬರಲ್ಲ, ನನ್ನ ಚಾನಲ್ ಗ್ರೋತ್ ಇಲ್ಲ ಅಂಥೇಳಿ ನನ್ನ ಬಗ್ಗೆನೇ ಟೀಸ್ ಮಾಡ್ಕೊಂಡು ಹೊಂಟಾರ ಅವರು. ಗಂಗಾ ಸ್ನಾನ ತುಂಗಪಾನ ಅಂತ ಹೇಳ್ತೀವಿ. ತುಂಗಭದ್ರನ ಇಲ್ಲಿ ನೋಡೋಕೆ ಆಗಂಗಿಲ್ಲ, ಎಲ್ಲ ಗಲೀಜು ಗಲೀಜು. ಬಿಸಿಲಿಗೆ ಬಂದೀವಿ, ಒಂಚೂರು ಮುಖ ತಕ್ಕೋಬೇಕಂದ್ರೂ ಮುಖ ತಕ್ಕೊಳಕ್ಕಾಗಲಿಲ್ಲ. ಇಲ್ಲಿ ವಾತಾವರಣ ನೋಡಿ ಜಸ್ಟ್ ನೀರು ತಲೆ ಮೇಲೆ ಚಿಮ್ಕಿಸ್ಕೊಂಡೆ. ಈಗ ಫುಲ್ ಮದ್ವೆ ಸೀಸನ್ನು, ಎಲ್ಲ ಬಾಸಿಂಗ್ ಬಿಡೋರು ಜಾಸ್ತಿ ಜನ ಇದ್ರು. ಅಣ್ಣಗಳು ಜಳಕ ಮಾಡ್ಬೇಕಂತ ಬಂದಿದ್ರ ಜಳಕ ಮಾಡೋ ಪ್ಲ್ಯಾನ್ ಎಲ್ಲ ಅಲ್ಲೇ ಫ್ಲಾಪ್.
ಬಬ್ಲು, ಸ್ವಲ್ಪ ಎತ್ಕೊಲ್ಲ ಕುಮಾರ್.
ಇಷ್ಟು ಜಾಗ ಏನು ನೋಡ್ಲಿಕತ್ತಿರಲ್ಲ, ಇಲ್ಲಿ ಪಟ್ಟನ ನೆರಳು ಬೇಕಪ್ಪ ಬಿಸಿಲಿಗೆ ಅಂತಂದ್ರೆ ಒಂದು ಗಿಡ ಸಿಗುದಿಲ್ಲ ನಿಮ್ಗೆ. ನಾವು ಜಾತ್ರೆಗೂ ಒಂದು ವಾರ ಮೊದಲು ಬಂದಿರೋದು. ಬಿಸಿಲು ಬೇರೆ ಸುಡ್ತಿತ್ತ. ಇವ್ರು ಜ್ಯೂಸ್ ಅಂಗಡಿ ನೋಡಿದ್ರ ಬಾಟ್ಲ್ ನೋಡೋಣ ಜ್ಯೂಸ್ ಜ್ಯೂಸ್ ಅಂದ್ರೆ ಎಲ್ಲಾರ್ಗೂ ಒಂದೊಂದು ಜ್ಯೂಸ್ ಬಾಟ್ಲ್ ಕೊಡಿಸಿದ್ವಿ. ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ದೇವಿ ವಾರ ಆಗಿರೋದ್ರಿಂದ ರಶ್ ಭಾಳ ಇರುತ್ತೆ. ಈಗ ಎಲ್ಲರೂ ಹಿಂದೆ ಮುಂದೆ ಆಗಿದ್ವಿ. ಈಗ ಒಂದು ಕಡೆ ಸೇರಿ ದರ್ಶನಕ್ಕೆ ಹೊಂಟೇವಿ.
ನಿನಗೆ ವ್ಲಾಗಿಂಗ್ ಚಾನೆಲ್ ಇದೆ, ಅವ್ರು ನೋಡಿ.
ನಾ ಏನು
100K ಆತ್ ನೋಡ್ರಿ.
ಯಾರ್ದು?
ಒಂದ್ ಯೂಟ್ಯೂಬರ್ ಅದ, ಮಹಾರಾಷ್ಟ್ರ ಮರಾಠಿ.
ನಾನು ಇವಾಗ ನಿಮ್ಗೆ ಹುಲಿಗೆಮ್ಮನ ಸ್ಟೋರಿ ಹೇಳ್ತೇನೆ. ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಅಂದ್ರೆ ಇಲ್ಲಿ ಸೋಮೇಶ್ವರನ ದೇವಸ್ಥಾನ ಐತಲ್ಲ, ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಈಗ ಕಾಣಿಸ್ತದಲ್ಲ ಇದು ಹೊರಗಡೆ, ಇದೆ ಸೋಮೇಶ್ವರನ ದೇವಸ್ಥಾನ.
ಈ ಸೋಮೇಶ್ವರ ದೇವಸ್ಥಾನದ ಅರ್ಚಕರ ಶಿಷ್ಯರಾದಂಥ ನಾಗಜೋಗಿ ಮತ್ತು ಬಸವಜೋಗಿ ಅನ್ನುವಂಥ ಇಬ್ಬರು ಪ್ರತಿ ಹುಣ್ಣಿಮೆಗೂ ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ಹೋಗ್ತಿರ್ತಾರಂತ. ಆದ್ರೆ ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಒಂದಿನ ಜೋರು ಮಳೆ ಬಂದು ನಡಕ ನದಿ ತುಂಬಿ ಹರಿತಿರ್ತೈತಂತ. ಅಯ್ಯೋ, ಈ ಸಲ ನಾವು ದೇವಿ ದರ್ಶನ ಮಾಡೋಕ್ಕಾಗಲಿಲ್ಲ ಅಂತ ಅವರು ಬೇಜಾರು ಮಾಡ್ಕೊಳೋ ಹೊತ್ತಿಗೆ ಸವದತ್ತಿ ಯಲ್ಲಮ್ಮನ ಅವ್ರ ಕನಸ್ನ್ಯಾಗ ಬಂದು ನಿಮ್ಮೂರೊಳಗೆ ಬಂದು ನೆಲೆಸ್ತೀನಿ ಅಂತ ಹೇಳಿದ್ದಕ್ಕೆ ಆಕಿ ಹುಲಿಗೆಮ್ಮನ ರೂಪದಲ್ಲಿ ಈ ಹುಲಿಗಿ ಕ್ಷೇತ್ರದೊಳಗೆ ಬಂದು ನೆಲೆಸ್ತಾಳಂತ. ರಶ್ ಇದ್ರೂ ದರ್ಶನ ಸರಳವಾಗಿ ಆಯಿತು.
ನನ್ನನ್ ತೆಗೀರಿ.
ನಾನು ಅನ್ಕೊಂಡಿದ್ದೆ ಹುಲಿಗೆಮ್ಮ ಸವದತ್ತಿ ಯಲ್ಲಮ್ಮ ಅಕ್ಕ ತಂಗಿ ಅಂತ ಹೇಳಿ, ಇವತ್ತು ಗೊತ್ತಾಗಿತ್ತು ನನಗೂ ಈ ಕತಿ. ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲೇ ಒಂದು ದೇವಸ್ಥಾನದ ಆವರಣದಲ್ಲಿ ಕುಂತು ಊಟ ಮಾಡಕತ್ತೇವಿ. ಏನಿಲ್ಲ, ಪಲಾವು, ಕರ್ಚಿಕಾಯಿ, ಚುಮ್ಮರಿ ಅಷ್ಟೇ.
ಅಮ್ಮ ಅಂತಾಳು, ಅಮ್ಮ ಅಂತ ಬಾ.
ಎಷ್ಟು ದೊಡ್ಡ ರೋಡ್ ಅದಾವ ಚಿನ್ನು. ನೋಡಕತ್ತೀವಿ ನಾವು. ಅಂದ್ರೆ ಇದು ಕಾಲೇಜ್ ಕ್ಯಾಂಪಸ್ ಎಲ್ಲ ಇಲ್ಲೇ ಆಗ್ತಾವಲ್ಲ, ಅದಕ್ಕದ.
ಈಗ ನಾವು ಬಂದೇವಿ ಕೊಪ್ಪಳ ಗವಿಮಠಕ್ಕೆ.
ಹಾಯ್ ಕಂದಮ್ಮ. ಯಾವ ಕಡೆ ದಾರಿ? ಕಾಯಿ ಅಂಗಡಿ, ಪಾದರಕ್ಷೆ, ಶೌಚಾಲಯ, ಕಾರ್ಯಾಲಯ.
ನಾನು ಫಸ್ಟ್ ಟೈಮ್ ಬರಾಕತ್ತೇನಿ. ಈಗ ನಾವು ಬಂದಿವಲ್ಲ, ಇದ್ರೊಳಗೆ ಅರ್ಧ ಜನದ್ದು ಫಸ್ಟ್ ವಿಸಿಟ್ ಆಗೈತಿ, ಇನ್ನು ಅರ್ಧ ಜನದ್ದು ಸೆಕೆಂಡ್ ವಿಸಿಟ್ ಆಗೈತಿ. ಇದು ನನ್ನ ಇಮ್ಯಾಜಿನೇಷನ್ ಬೇರೆ ಇತ್ತು. ಮಠ ಅಂದ ತಕ್ಷಣ ಇಲ್ಲಿ ಬಂದ ಮೇಲೆ ಅದು ಕಂಪ್ಲೀಟ್ ಚೇಂಜ್ ಆತು. ನಮ್ಮವ್ವಾರು ನಡ್ಯೋಕ್ಕಾಗಂಗಿಲ್ಲ, ನಾನು ಇಲ್ಲೇ ಕುಂದಿರ್ತೀನಿ ಅಂಥೇಳಿ ಕುಂತ್ರ, ನೀವೇ ಹೋಗಿ ಬರ್ರವ್ವ ನಾನು ನೋಡೇನೆ ಅಂಥೇಳಿ. ಗಿಡಕ್ಕೆ ಗಿಡ, ನೆರಳಿಗೆ ನೆರಳು, ಬಿಸಿಲಿದ್ರೂ ಬಿಸಿಲು ಹತ್ತಂಗಿಲ್ಲ ಇಲ್ಲಿ. ಅಜ್ಜರ ಪಾದಕೆಗೆ ಒಂದು ನಮಸ್ಕಾರ ಮಾಡೋಣಂತ. ಮಠ ನೋಡಕ್ಕೆ ನಮ್ಮ ಥರನ ಜನ ಭಾಳ ಜನ ಬಂದಾರ. ನಂಗೆ ಇಲ್ಲೊಂದು ಮಾತು ಹೇಳ್ಬೇಕನ್ಸತೈತಿ, ಯಾರ್ಯಾರ ಊರಾಗ ಹಳೆ ಕಾಲದ ಗುಡಿ ಗುಂಡಾರ ಅದಾವ ಕಲ್ಲಿನ್ವ, ಅವನ್ನ ಚಂದಾಗ ಉಳಿಸ್ಕೊಂಡು ಹೋಗ್ರಿ. ನಮ್ಮೂರನ್ ಗುಡಿ ಎಲ್ಲ ಕೆಡವಿ ಕೆಡವಿ ಕಾಂಕ್ರೀಟ್ ಮಾಡತ್ತಾರ, ಅವನ್ನ ನೋಡಿದ್ರು ತ್ರಾಸ ಆಕೈತಿ. ಇನ್ನು ಹಂಪಿಗೆ ಹೋದ್ನಿ ಅಂದ್ರೆ ಅಲ್ಲಿ ಪರಿಸ್ಥಿತಿ ನೋಡಿ ಅಳು ಬರ್ತೈತಿ ನನಗೆ. ಆದ್ರೆ ಇಲ್ಲಿ ಖುಷಿ ಅನ್ನಿಸ್ತು, ಯಾಕಂದ್ರೆ ಇವರೆಲ್ಲ ಚಂದ ಮೇಂಟೈನ್ ಮಾಡ್ಯಾರ. ನಾನು ಫಸ್ಟ್ ಟೈಮ್ ಬಂದೀನಿ, ಸ್ವಲ್ಪ ಹೊತ್ತು ನಿಂತು ನಿಂತು ನೋಡೋಣ ಅಂತಂದ್ರೆ ನಮ್ಮ ಮನೆಯವ್ರು ನಾನು ಬಿಟ್ಕೊಟ್ಟು ಬಂದು ಕುಂತ್ಬಿಟ್ಟಾರ ಇಲ್ಲಿ. ಒಂದು ಕ್ಷಣ ಎಲ್ಲಿ ಹೋದ್ರು ಇವರೆಲ್ಲ ನಾನು ಬಿಟ್ಟು ಅಂತ ಅನಿಸಿತ್ತು.
ನಮಸ್ಕಾರ ಮಾಡಿಲ್ಲ, ಇಲ್ಲದಾವ ನೋಡ್ ಗದ್ದಿಗೆ.
ತ್ರಿವಿಧ ದಾಸೋಹವನ್ನು ಮೊದಲಿಂದಾನೂ ಮಠಗಳೇ ನಡ್ಸ್ಕೊಂಡು ಬಂದಿರೋದು. ಮಠದ ಸಾಲ್ಯಾಗ ಕಲಿಯೋದು, ಮಠದೊಳಗಿದ್ದು ಕಲಿಯೋದು, ಆ ಅನುಭವನ ಬೇರೆ.
ಹೇ ಯಾಕೆ ಬಿಡು, ಕೊಡು ಕೊಡು, ಕೇಳ ಕೊಡು ಸೋಮ್.
ಈ ಹುಡುಗರ್ದೆಲ್ಲ ಈಗ ಅಭ್ಯಾಸಕ್ಕೆ ಟೈಮ್ ಅನಿಸ್ತೈತಿ. ಬಂದ್ ಬಂದು ಜಾಗ ಹಿಡ್ಕೊಳಕತ್ತಾರ ಕ್ಲೋಸ್ ಫ್ರೆಂಡ್ಸಿಗೆ. ಇನ್ನೊಬ್ಬ ಫ್ರೆಂಡ್ ಜೊತೆ ಜಗಳ ಇವ್ರದ್ದು.
ನೋಡ, ಅಭ್ಯಾಸ ಮಾಡ್ತಾರಂತ ನೋಡ್ಕಂದವ್ರ. ಹಾ, ಅವ್ರದ್ದು ಸ್ಕೂಲ್. ಅವ್ರಿಗೆ ಮಂತ್ರ ಹೇಳ್ತಾರಂತೆ, ಶ್ಲೋಕ ಹೇಳ್ತಾರ.
ಹೋಗೆ
ಹೋಯ್ ಹುಡ್ಗುರೆ.
ಕೊಪ್ಪಳ ನಾ ಬಬ್ಲು ಬರಾಕತ್ತ. ನೀವು ಜಾಸ್ತಿ ತೆಗಿಬೇಡ್ರಿ, ಬಂದ್ ಮಾಡ್ರಿ ಎಸಿ.
ಮಠದಾನ್ ಪ್ರಸಾದ ತಗೊಂಡು ಅಜ್ಜರಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಮನೆ ಕಡೆ ನಾವು ಹೊಂಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಬಾಯ್.